ಕ್ರೆ ಕನ್ನಡ ನಾವು ಮೀನು ಕದ್ದಿರೋದು ಕ್ರೇಟ್ ಸರ್ ಅದಕ್ಕೆ ನಾವು ರಾಜಿ ಮಾಡಿ ಬಂದಿದ್ವಿ ಅವತ್ತು ರಾತ್ರಿ ರಾಜಿ ಮಾಡ್ಕೊಂಡ ಮೇಲೆ ಅವರು ಮರಂದಿನ ಫೋನ್ ಹಚ್ಚಿದ್ರು ಫೋನ್ ಹಚ್ಚುವಾಗ ನಾವು ಹೋಗಲಿಲ್ಲ ನಮ್ಮ ಜನ ಯಾರಿಲ್ಲ ಅಂಥೇಳಿ ಮತ್ತು ಆ ಪುನಃ ಬಂದು ಆಟೋ ರಿಕ್ಷಾ ಮಾಡ್ಕೊಂಡು ಕರ್ಕೊಂಡು ಹೋದರು ನಮಗೆ ಯಾವುದಕ್ಕಪ್ಪ ಏನಂತ ಹೇಳಿದ್ವಿ ನಾವು ಸೈನ್ ಮಾಡ್ಸ್ರೆ ನಮಗೆ ಓದಕ್ಕೆ ಬರಲ್ಲ ಸರ್ ಅದಕ್ಕೆ ಅವರು ನಿನ್ನೆ ರಾಜಿ ಆಗಿದ್ಯಾ ಆದ್ರೆ ಹೇಬೋಟ್ ಹಾಕಬೇಕಂದ್ರೂ ಅದಕ್ಕೆ ನಾನು ಹೇಬೋಟ್ ಹಾಕೀನಿ ಸರ್ ಅದು ಮುಂದೆ ವಿಚಾರ ಏನಾಗ್ಯ ನನಗೆ ಸರ್ ಸರ್ ನಮ್ಮ ಮಂದಿನ ಚವಣ್ ಅಂತ ಸರ್ ನಾವು ಈ ಮಲ್ಪೆ ಬಂದರಲ್ಲಿ ಇದು ಇಷ್ಟು ಜನ ಎಲ್ಲ ಸರ್ ನಾವು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತೀವಿ ಸರ್ ಮೊನ್ನೆ ಒಂದು ಘಟನೆ ಆಯ್ತು ಅದೊಂದು ಚಿಕ್ಕ ಘಟನೆ ಎಲ್ಲರೂ ಎರಡು ಇಬ್ಬರು ತಪ್ಪುಂಟು ಇವರು ಮೀನು ಕಳು ಮಾಡಿದ್ದಾರೆ ಅದು ಆವಾಗ ಒಂಚೂರು ಆಚೆಯಿಂದ ತಪ್ಪಾಗಿದೆ ಇಬ್ಬರು ತಪ್ಪುಂಟು ಸರ್ ಅದಕ್ಕೆ ಆ ತಪ್ಪಾಯ್ತು ಅಂತ ಹೇಳಿ ನಾವು ಅದೇ ದಿನ ನಮ್ಮದು ಯಾವತ್ತೂ ಆ ಬಂದರಲ್ಲಿ ಹೀಗೆ ಅದು ತಪ್ಪು ಹುಡುಕ್ತಾ ಹೋದರೆ ಸರ್ ದಿನಕ್ಕೆ ಒಂದೊಂದು ಕಳುವಾಗ್ತದೆ ಆಗ್ತದೆ ದಿನಕ್ಕೆ ಒಂದೊಂದು ಎಫ್ ಐ ಆರ್ ಬರೆದ್ರೆ ಆ ಟೇಸ್ಟ್ನಲ್ಲಿ ಆ ಎಫ್ ಐ ಆರ್ ಬುಕ್ಕೇ ಸಾಕಾಗ್ಲಿಕ್ಕಿಲ್ಲ ಅವ್ರ ಪಾಪ ಈಗ ಕೇಸ್ ಮಾಡಿದರೆ ಆ ಮಹಿಳೆಗೆ ಏನಾಗ್ತಿತ್ತು ಅವ್ರ ಮಕ್ಕಳ ಗತಿ ಏನಾಗ್ತಿತ್ತು ಅವ್ರು ಕೇಸ್ ಮಾಡಲಿಲ್ಲ ಒಂದೆರಡು ಪೆಟ್ಟು ಹೊಡೆದು ಅದು ರಾಜಿ ಮಾಡ್ತಾರೆ ಅದು ನಮ್ಮ ಬಂದರೆ ಅದಕ್ಕೆ ಇದರ ರೂಲ್ಸು ಅವರು ಯಾವುದು ಈ ದಿನಕ್ಕೆ ಡೇಲಿ ಒಂದೊಂದು ಕದು ಕಳೆದು ಕಳು ಮಾಡ್ತಿದ್ದಾರೆ ಡೈಲಿ ಕೇಸ್ ಮಾಡಿಬಿಟ್ರೆ ಅಲ್ಲಿ ಅವ್ರ ಮಕ್ಕಳಿಗೆ ಹೇಗೆ ಕಳಿಸ್ಬೇಕು ಮತ್ತು ನೀವು ಹೇಳ್ತಿರಲ್ಲ ಅವ್ರ ಕೇಸ್ ಯಾಕೆ ಮಾಡಲಿಲ್ಲ ಯಾಕೆ ಕೈ ಕಾನೂನು ತೊಗೊಂಡ್ರೆ ಅಂತ ಹೇಳ್ತಿರಲ್ಲ ಸರ ನೀವು ಇಲ್ಲಿ ದಿನ ಒಂದೊಂದು ಕಳುವಾಗ್ತದೆ ದಿನ ಒಂದೊಂದು ದಿನ ಒಬ್ಬೊಬ್ಬರು ಮೀನು ಕಳುವು ಮಾಡ್ಕೊಳ್ತಾರೆ ಆದರೆ ಅವರು ಯಾರು ಕೇಸ್ ಮಾಡೋಲ್ಲ ಅಲ್ಲೊಂದು ಎರಡು ಮಾತಾಡಿ ಅಲ್ಲೂ ಅಲ್ಲೇ ರಾಜಿ ಆಗಿಬಿಡ್ತದೆ ಇದು ಬಿಟ್ಟು ನೀವು ಯಾವುದೋ ವಿಡಿಯೋ ಮಾಡಿಕೊಂಡು ವೈರಲ್ ಮಾಡಿ ಹಾಂ ನಮಗೆಲ್ಲ ಉಪಾದ್ರೆ ಮಾಡ್ತಿರಲ್ಲ ಸರ್ ಇದು ಯಾರಿಗೂ ತೊಂದರೆ ಇಲ್ಲ ಸರ್ ಇದು ಹಾಂ ಇದು ದಯವಿಟ್ಟು ಸರಿ ಮಾಡಿ ಸರ್ ಅಣ್ಣ ತಮ್ಮನಾಗಿದ್ದೀವಿ ಸರ್ ನಾವಿಲ್ಲಿ ಇಲ್ಲಿ ಯಾವುದು ಜಾತಿ ಭೇದ ಯಾವುದು ತರಬೇಡಿ ಸರ್ ಅವ್ರಿಗೆ ಇಲ್ಲ ಸರ್ ಅವರು ದೇವರಾಗಿ ಮನುಷ್ಯ ನಾವು ಜಯಂತಿ ಮಾಡ್ಲಿಕ್ಕೆ ಹೋದ್ರು ನಮಗೆ ಅವರೇ ಖುದ್ದು ಸಪೋರ್ಟ್ ಮಾಡಿ ನಮಗೆ ಡೊನೇಷನ್ ಮುಖಾಂತರ ಆಗಲಿ ನಮ್ಮ ರೈಲಿ ಮುಖಾಂತರ ಆಗಲಿ ನಮಗೆ ಇಷ್ಟು ಒಂದು ಎರಡು ಸಾವಿರ ಮೂರು ಸಾವಿರ ಜನ ಸೇರಿ ನಾವು ಜಯಂತಿ ಮಾಡ್ತೀವಿ ಮತ್ತು ಯಾವುದು ಒಂದು ಫಂಕ್ಷನ್ ನಮ್ಮ ಜನ ಮಾಡೋದಾದ್ರೆ ಅವರೇ ಮುಂದೆ ಬಂದು ಹೆಲ್ಪ್ ಮಾಡಿ ಹೋಗ್ತಾರೆ ಅಂಥ ಜನ ಮೇಲೆ ಅಪರಾಧ ಆಗಿದ್ದಾರೆ ಅದು ಸರಿಯಲ್ಲ ಸರ್ ದಯವಿಟ್ಟು ಅವರಿಗೆ ಇದು ಮಾಡಿ ಸರ್ ಇದು ಇದು ರಾಜಕೀಯ ತರೋದು ಬೇಡ ಇದು ನಮ್ಮ ಮಲ್ಪೆ ಬಂದರು ಒಂದು ಪಂಚಾಯತಿ ಹಾಗೆ ನಮ್ಮ ಮೂರು ಸೈಡ್ ಪಂಚಾಯತ್ ಹೇಗಿರ್ತದೆ ಹಾಗೆ ಇದು ಮಲ್ಪೆ ಬಂದರಲ್ಲಿ ಪಂಚಾಯತಿ ಇದೆ ಇದರಲ್ಲಿ ಕಾನೂನು ಇನ್ನೂವರೆಗೆ ನಾವು ಕೇಳಲಿಲ್ಲ ಇಪ್ಪತ್ತೈದು ವರ್ಷ ನಾವು ಬಂದರಲ್ಲಿ ದುಡಿಯೋದು ಕಾ ನಾವು ಇದು ಕಾನೂನು ಅದರಲ್ಲಿ ಬರಲೇ ಇಲ್ಲ ಅದು ಪಂಚಾಯತಿ ಏನೇ ಒಂದು ತೊಂದರೆ ಅದು ಆ ಪಂಚಾಯಿತಲ್ಲಿ ಸರಿ ಆಗ್ತದೆ ಯಾರಿಗೂ ಆಗಲ್ಲ ಸರ್ ತಪ್ಪು ಮಾಡಿದವರಿಗೂ ಅಲ್ಲೇ ಸರಿ ಮಾಡಿ ಕಳಿಸ್ತಾರೆ ಅದು ಬಿಟ್ಟು ಇದು ಕಾನೂನು ಯಾವ ದೊಡ್ಡ ದೊಡ್ಡ ವ್ಯಕ್ತಿ ಹತ್ರ ಏನೋ ಯಾರ್ದೋ ಅದು ಕಾಣದ ಕೈಯೆಲ್ಲ ಬಂದಿದೆ ಸರ್ ಇದು ದಯವಿಟ್ಟು ಇದು ಸರಿ ಮಾಡ್ಬೇಕಂತ ನಮ್ದೊಂದು ಮಂಜುನಾಥ್ ಚವಾಣ್ ಸರ್ ನಾನು ಜಯಸಿಂಹ ಕಾಟ್ರ್ ಅಂತೇಳಿ ರಾಷ್ಟ್ರೀಯ ಗೌರವ ಮಳವನ ಕಾರ್ಯಾಧ್ಯಕ್ಷೆ ಇದ್ದೀನಿ ಇದೇನು ಘಟನೆ ನಡೆದಿದೆ ಅದು ಅಕಸ್ಮಾತ್ತಾಗಿ ನಡೆದಿರ್ತಕ್ಕಂಥ ಘಟನೆ ಆ ತಾಯಿನೂ ಕೂಡ ಹೇಳ್ತಿದ್ದಾಳೆ ನನಗೆ ರಾಜಿ ಸಂಧಾನ ಮಾಡ್ಕೊಂಡಿದ್ವಿ ರಾಜಿ ಸಂಧಾನ ಆದಮೇಲೆ ರಾಜಿ ಆಗ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಸಹಿ ತಗೊಂಡ್ರು ಆ ಸಹಿ ಮುಂದುವರೆದು ಯಾವ ರೀತಿಯ ಎಫ್ ಐ ಆರ್ ಆಗಿದೆ ಅನ್ನೋದು ಮುಂದೇನು ಗೊತ್ತೇ ಇಲ್ಲ ನನಗೆ ನಾವಿಲ್ಲಿ ಅವ್ರ ಜೊತೆಗೆ ಒಟ್ಟಿಗೆ ತುಂಬ ಚೆನ್ನಾಗಿ ಬದುಕ್ತಿದ್ವಿ ಬಾಳ್ತಿದ್ವಿ ನಾವೆಲ್ಲ ಸಹೋದರಂತಿದ್ದೀವಿ ಈ ರೀತಿ ಘಟನೆ ವೈಭವೀಕರಣ ಸೋಷಿಯಲ್ ಮೀಡ್ಯಾದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ವೈಭವ್ ಇದಾಗಿದೆಯೋ ಅದು ನನಗೆ ಗೊತ್ತಿಲ್ಲ ಅನ್ನೋವಂಥದ್ದನ್ನು ಹೇಳ್ತಾರೆ ನಮ್ಮ ಸಂಘಟನೆ ಕೂಡ ಈ ಹಿಂದೆಯೂ ಕೂಡ ಸುಮಾರು ಹದಿನೈದು ವರ್ಷಗಳಿಂದ ಅವ್ರು ಮೊದಲು ಮೀನುಗಾರರೇನಿದ್ದಾರೆ ಇಲ್ಲಿ ಮೂಲತಃ ಇರೋವಂಥವ್ರು ನಮ್ಮ ಬದುಕು ಅಷ್ಟೇ ನಾವು ಬಂದಿರೋವಂಥದ್ದು ನಮ್ಮ ಸಮುದಾಯ ಮೂರು ಸಾವಿರ ಜನ ಇಲ್ಲೇ ಅಂತಲ್ಲ ಗೋವಾದಲ್ಲಿದೆ ಕೇರಳದಲ್ಲಿ ಮಂಗಳೂರಲ್ಲಿ ಈ ಥರದ ಎಲ್ಲ ಕಡೆಯೂ ಕೂಡ ನಮ್ಮ ಸಮುದಾಯದ ಬಡವರು ತಮ್ಮ ಹೊಟ್ಟೆ ಪಾಡಿಗೆ ಬದುಕನ್ನು ಕಟ್ಕೊಳ್ಲಿಕ್ಕೆ ಬದುಕನ್ನು ಹರಿಸ್ಕೊಳ್ಲಿಕ್ಕೋಸ್ಕರ ಬಂದಿರುವಂಥದ್ದು ಅದೇ ರೀತಿ ಇಲ್ಲೂ ಕೂಡ ಮೂರು ಸಾವಿರ ಜನ ವಿಜಯ ವಿಜಯಪುರ ಗದಗ ಬೇರೆ ಬೇರೆ ಭಾಗದಿಂದಲೂ ಕೂಡ ಬಂದು ಹದಿನೈದು ವರ್ಷದಿಂದಲೂ ಕೂಡ ಇಲ್ಲಿ ಬದುಕನ್ನು ಕಟ್ಕೊಳ್ತಾರೆ ಅಲ್ಲೆಲ್ಲೂ ಕೂಡ ಅವರಿಗೆ ಜಾತಿ ಕಟ್ಟುಪಾಡುಗಳು ಎಲ್ಲೂ ಕೂಡ ಇಲ್ಲ ಅವರು ಯಾರೂ ಜಾತಿಯನ್ನು ಕೇಳಿ ಕೆಲಸ ಕೊಟ್ಟಿಲ್ಲ ಅವರು ಕೂಡ ತಮ್ಮ ಜಾತಿ ಅನ್ನೋ ಕಾರಣಕ್ಕೋಸ್ಕರನೇ ಈ ರೀತಿ ಆಗಿದೆ ಅನ್ನೋ ನಾವು ಖಂಡಿತವಾಗಲೂ ಕೂಡ ಖಂಡಿಸ್ತೀವಿ ಅದ್ರ ಜೊತೆಗೆ ಅವರ ಬದುಕನ್ನು ಕಟ್ಕೊಳ್ಲಿಕ್ಕೆ ಅವ್ರ ಮಕ್ಕಳು ನಮ್ಮ ಹಳ್ಳಿಗಳಲ್ಲಿ ಹಟ್ಟಿಗಳಲ್ಲಿ ಯಾವ ರೀತಿ ಇದ್ದರೂ ಅದಕ್ಕಿಂತ ಉತ್ತಮವಾದ ವಿದ್ಯಾಭ್ಯಾಸನೂ ಕೂಡ ಇಲ್ಲಿ ಮಾಡ್ತಿದ್ದಾರೆ ಅದಕ್ಕಿಂತ ಒಂದು ಒಳ್ಳೆಯ ಜೀವನವನ್ನು ಕೂಡ ಇಲ್ಲಿ ನಡೆಸ್ಕೊಳ್ತಿದ್ದಾರೆ ಅವ್ರಿಗೆ ಯಾವುದೇ ಸಂಘಟನೆಯವರು ಇವತ್ತು ಸಮಸ್ಯೆಗಳ ಜೊತೆಗೆ ನಾವು ಬದುಕುವಂಥ ಕಲೆಯನ್ನು ಕಲ್ತಿರುವಂಥ ಸಮಾಜ ಆ ಸಮಸ್ಯೆ ಬೇರೆ ಯಾರಿಗೂ ಹೊಟ್ಟೆ ತುಂಬಿಸೋ ರೀತಿಯಲ್ಲಿ ಆಗಬಾರ್ದು ನಾವು ಆ ಸಮಸ್ಯೆಯನ್ನು ಇಟ್ಕೊಂಡೇ ಹೊಟ್ಟೆ ತುಂಬಿಸುವಂಥ ಸಂಘಟನೆಯವರು ಕೂಡ ಅದನ್ನು ಒತ್ತು ಜಾಸ್ತಿ ಕೊಡಬಾರ್ದು ಇಲ್ಲಿಗೆ ಇದನ್ನು ಸುಖಾಂತ್ಯ ಮಾಡಬೇಕು ಮತ್ತು ಅವರ ನೆಮ್ಮದಿಯಾಗಿ ಬದುಕು ಕೊಟ್ಟು ಕೊಡಲಿಕ್ಕೆ ಮತ್ತು ಅವ್ರ ಜೊತೆಗೆ ಮೊದಲಂತೆ ಅಣ್ಣ ತಮ್ಮಂದಿರೋ ರೀತಿಯಲ್ಲಿ ಅಂಥ ವಾತಾವರಣವನ್ನು ನಿರ್ಮಾಣ ಮಾಡಿಸ್ಲಿಕ್ಕೆ ಜಿಲ್ಲಾಡಳಿತನೂ ಕೂಡ ಸಹಕಾರ ಕೊಡಬೇಕು ಆ ಹೆಣ್ಮಗಳೇನು ಇವತ್ತು ಪ್ರಕರಣಕ್ಕೆ ಎಫ್ ಐ ಆರ್ ಕೊಟ್ಟಿದ್ದಾರೆ ಆ ಕಂಪ್ಲೇಂಟ್ ಅಂಥದ್ದು ಕೂಡ ನನಗೆ ಗೊತ್ತಿಲ್ಲ ರಾಜಿ ಸಂಧಾನ ಅನ್ನೋಂಥನೈತೆ ಜಿಲ್ಲಾಡಳಿತ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಕೊಟ್ಟು ಇದಾದಷ್ಟು ಕೂಡ ಬಿ ರಿಪೋರ್ಟ್ ಹಾಕುವಂಥದ್ದು ಅಥವಾ ಸ ಕೇಸನ್ನು ವಜಾ ಮಾಡೋ ರೀತಿಯಲ್ಲಿ ಪೂರಕವಾಗಿ ಸರ್ಕಾರನೂ ಕೂಡ ಗಮನ ಹರಿಸಬೇಕು ಜಿಲ್ಲಾ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡ್ತೇನೆ ಈ ತರದ ಪ್ರಕರಣಗಳನ್ನು ಸುಖಾಂತ್ಯ ಮಾಡಬೇಕು ಆ ಪ್ರಕರಣವನ್ನು ತೆಗೆಸಾಕಬೇಕು ಅನ್ನೋದನ್ನ ನಾವು ರಾಷ್ಟ್ರೀಯ ಗೌರ್ಮಳ ಒತ್ತಾಯ ಮಾಡುತ್ತೆ ಜಯಸಿಂಹ ಖಾಟ್ರೋತ್ ಅಂತೇಳಿ ಮಾಜಿ ಟೌನ್ ಪಂಚಾಯತ್ ಉಪಾಧ್ಯಕ್ಷರು ರಾಷ್ಟ್ರೀಯ ಗೌರ್ಮಳವನ ಕಾರ್ಯಾಧ್ಯಕ್ಷರು ಸತ್ಯ ಸ್ಪಷ್ಟ ನೇರ ಸುದ್ದಿಯೊಂದಿಗೆ ಯು ಪ್ಲಸ್ ಟಿವಿ ಇದು ಹೊಸತನದ ಸಂಕಲನ ಎಸ್ಟಿಎಂ ಸ್ಪೆಷಾಲಿಟಿ ಹಾಸ್ಪಿಟಲ್ ಉಜಿರೆ ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್ ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್ ನಲವತ್ತೊಂದು ಸ್ಪೆಷಲ್ ರೂಮ್ಸ್ ಎರಡು ಡಿಲಕ್ಸ್ ವಾರ್ಡ್ ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇಕಿಯಾರ್ ಬೆಡ್ಗಳು ಲಭ್ಯವಿದೆ ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ ಸಂಪರ್ಕಿಸಿ ಜೀರೋ ಟೂ ಫೈವ್ ಸಿಕ್ಸ್ ಟೂ ನೈನ್ फाइव सिक्स वन अथवा जीरो टू फाइव टू नाइन फाइव सिक्स वन सिक्स अथवा डबल सेवन सिक्स थ्री नाइन सेवन सेवन